ಡೈನಿಂಗ್ ಟೇಬಲ್ ಒಳಗಡೆ ಕ್ಲೋಸ್ ಮಾಡಿಟ್ಟಿರ್ತೀರಿ.
ಹಾ, ಜಾಗ ಕಮ್ಮಿ ಅಲ್ಲ ಸರ್ ಇಲ್ಲಿ.
ಹಾಂ
ಜೋಸಫಿನ್ ಅಂತ ಫಿಲಿಪೀನ್ಸ್ ಇಂದ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಜೊತೆ ಹನ್ನೆರಡು ವರ್ಷದಿಂದ ಇದ್ದಾಳೆ. ಮುದ್ದೆ ಎಲ್ಲ ಮಾಡ್ತಾಳೆ ಅವಳು ತುಂಬಾ ಚೆನ್ನಾಗಿ.
ಫಿಲಿಪೈನ್ಸ್ ಜೋಸೆಫಿನ್ ಅವರು ಮುದ್ದೆ ಮಾಡ್ತಾರೆ.
ಬಸ್ಸಾರು, ಮುದ್ದೆ, ಉಪ್ಸಾರು.
ಹಾಂ ಹಾಂ
ಸಾರಿ, ಕುಕ್ಕರ್ರೇ ಇಟ್ಬಿಟ್ಟಿದ್ದೀನಿ, ನೀವು ಫ್ರೀಯಾಗಿ. ಇದು ಚಿಕನ್ ಸಾರು ನೋಡಿ, ಗೌಡ್ರ ಸ್ಟೈಲ್ ಚಿಕನ್ ಸಾರು.
ಓಕೆ, ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಕಲಾವಿದೆ ನೋಡಿ ಇಲ್ಲಿ.
ನನ್ನ ಹಸ್ಬೆಂಡ್ ತಮ್ಮನ ಹೆಂಡತಿ.
ಸ್ನೇಹಿತರೆ, ಈಗ ನಾವು ಇದೇ ಅಪಾರ್ಟ್ಮೆಂಟಿಗೆ ಹೋಗೋದು ಸ್ನೇಹಿತರೆ. ನಾವು ಇದು ಕೆರಿಬಿಯನ್ ಫೇಸ್ ಟು ಈ ಅಪಾರ್ಟ್ಮೆಂಟಿಗೆ ನಾವು ಹೋಗ್ತೀವಿ. ಕನ್ನಡಿಗ ಸೋಮು ಸರ್ ಬಂದಿದ್ದಾರೆ ನಮ್ಮನ್ನು welcome ಮಾಡೋಕ್ಕೆ. ಸರ್ ನಮಸ್ತೆ ಸರ್.
ನಮಸ್ತೆ,
ಸೊ ನಂದು ಸರ್ದು ಕಾಮನ್ ಫ್ಯಾಕ್ಟ್ರಿ ಏನು ಗೊತ್ತಾ, ಅವರು ಕನ್ನಡಿಗ, ನಾನು ಕನ್ನಡಿಗ. ಅವರು ಕರಿ ಟಿ ಶರ್ಟ್ ಹಾಕೋರೆ, ನಾನು ಕರಿ ಟಿ ಶರ್ಟ್ ಹಾಕಿದ್ದೀನಿ. Sir good morning.
Good morning.
ನಿಮ್ಮ ಮನೆ ಇಲ್ಲೇ ಇರೋದು?
ಇಲ್ಲೇ ಮೇಲ್ಗಡೆ ಇದೆ.
ಸೊ ಏನು ಇಲ್ಲೆಲ್ಲ ಅಪಾರ್ಟ್ಮೆಂಟ್ ಕಲ್ಚರ್ ಜಾಸ್ತಿನಾ?
ಹೌದೌದು, ಇಲ್ಲೆಲ್ಲ ಅಪಾರ್ಟ್ಮೆಂಟ್ ಕಲ್ಚರು.
ಸರ್ ನಿಮ್ಗೆ ಇಲ್ಲಿನ ಲೋಕಲ್ ಭಾಷೆ ಬರುತ್ತಾ?
ನನಗೆ ಬರಲ್ಲ, ನನ್ನ ಮಗಳಿಗೆ ಬರುತ್ತೆ. ಬಟ್ ನಾನು ಬಂದು ಇಪ್ಪತ್ತು ವರ್ಷ ಆಯ್ತು ಇಲ್ಲಿ. ಇದು ಅರವತ್ತೈದು ರೂಪಾಯಿ ಅಂದರೆ ಇಲ್ಲಿ ಒಂದಷ್ಟು, ಅಲ್ಲಿ ಐವತ್ತೆಂಟೇನೋ ಇದೆ, ಈ ಸೈಡೆಲ್ಲ ಅರವತ್ತೈದು ಫ್ಲೋರ್ ಇದೆ
ಅರವತ್ತೈದು ಫ್ಲೋರು. ಸೊ ಇಲ್ಲೆಲ್ಲ ಹೈ ರೈಸ್
ಎಲ್ಲ ಇದೆ. ಇದೇ ಕಮ್ಮಿ ಆ್ಯಕ್ಚುಲಿ. ನಾನು ಆಫೀಸ್ ಬಿಲ್ಡಿಂಗ್ ಕೆಲಸ ಮಾಡೋದು ನೂರ ಹದಿನೆಂಟು ಫ್ಲೋರು. ನನ್ನ ಇಲ್ಲಿ ಹಿಂಗೆ ಜಾಸ್ತಿ ಇದೆ, ಹಿಂಗಿರಲ್ಲ. ನಾವು ಇಂಡಿಯಾದಲ್ಲಿ ಈಗ ಒಂದೂವರೆ ಸಾವಿರ ಸ್ಕ್ವೇರ್ ಫೀಟ್ ಮನೆ ಅಂತೀವಲ್ಲ, ಇಲ್ಲಿರಲ್ಲ. ಇಲ್ಲೆಲ್ಲ ಕಂಜೆಸ್ಟೆಡ್ ಹಿಂಗೆ. ಇದು ಮನೆ ಚಿಕ್ಕದಿಲ್ಲಿ.
thirty forty forty sixty ತೊಗೊಂಡು
ಅಯ್ಯೋ ಅಷ್ಟೇ, ಅದು ಸೈಟೆಲ್ಲ ತೊಗೊಂಡು ತೊಗೋತೀವಿ ಅಂತಂದರೆ ಅಷ್ಟೇ. ನಾನು ಇಲ್ಲಿಗೆ ಬರಲೇಬೇಕಾಗಿಲ್ಲ ಕೆಲಸಕ್ಕೆ, ಅಲ್ಲೇ ಇರೋದು ಇಂಡಿಯಾದಲ್ಲಿ. ಇಲ್ಲಿ ತರ್ಟಿ ಫಾರ್ಟಿ ಒಂದು ಸೈಟ್ಗೆ ಮೂರು ಬಿಲಿಯನು, ಮೂರು ಬಿಲಿಯನ್ ಅಂತಂದರೆ ಮೂರು ಸಾವಿರ ಕೋಟಿ ಆಯಿತು. ಮೂರು ಸಾವಿರ ಕೋಟಿ.
ಮೂರು ಸಾವಿರ ಕೋಟಿ.
ಹ್ಞೂ ಅವರು ಅದರಲ್ಲಿ ಆ ತರ್ಟಿ ಫಾರ್ಟಿಲಿ ಎಷ್ಟುದ್ದ ಕಟ್ತಾರೆ ಗೊತ್ತಾ? ಅವ್ರು ಹೆಚ್ಚು ಕಮ್ಮಿ ಅರವತ್ತರಿಂದ ಎಂಬತ್ತು ಫ್ಲೋರ್ವರೆಗೂ ಕಟ್ತಾರೆ.
ಅಂದರೆ ನಿಮ್ಮಲ್ಲಿ ಸಮುದ್ರ ಸುತ್ತ ಇರೋದ್ರಿಂದ ಜಾಗ ಕಡಿಮೆ.
ಹಾಂ,
ಅಲ್ಲಿ ನೋಡಿ forty sixty sixty one sixty five last floor ಇದೆ, ಅರವತ್ತೈದನೇ ಫ್ಲೋರು.
ಸಿಕ್ಸ್ಟಿ ಫೋರೇ ಇಲ್ಲ ಅಂದ್ರೆ ಸರ್ ಇದರಲ್ಲಿ.
ನಂದು ಹಾಂ, ಇಲ್ಲಿ ನಾಲ್ಕು ಅಂದರೆ
ಓಕೆ ಓಕೆ
ಹದಿನಾಲ್ಕು ಇಲ್ಲ.
ಹಾಂ, ನಾಲ್ಕು ಅನ್ನೋದೇನಿದೆಯಲ್ಲ ಅದು ಸೇ ಅಂತಾರೆ. ಸೇ ಅಂದರೆ ಡೆತ್ ಅನ್ನೋ ವರ್ಡಿಗೆ, ಸಾವು ಅನ್ನೋ ವರ್ಡಿಗೆ ಅದು ಸೇಮ್ ಸೌಂಡ್ ಬರುತ್ತೆ ಅಂದ್ಬಿಟ್ಟು ಇವರು ನಾಲ್ಕನೇ ಫ್ಲೋರ್ ಇರಲ್ಲ, ಹದಿನಾಲ್ಕನೇ ಫ್ಲೋರ್ ಇರಲ್ಲ, ಆ ಥರ ಫೋರ್ ಅನ್ನೋದೇ ಹೆಚ್ಚು ಕಮ್ಮಿ ಇರೋದು.
ಓಕೆ. ಹೌದಣ್ಣ, ಇಲ್ಲ.
ಇವರ ಸಂಪ್ರದಾಯದಲ್ಲಿ ನಾಲ್ಕು ಅನ್ನೋದು ಕೆಟ್ಟ ಪದ, ಅಂದ್ರೆ ಅಪಶಕುನ ಅನ್ನೋ ಥರ.
ಹ್ಞೂ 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 ಹಾಂಗ್ಕಾಂಗ್ನವ್ರ ಸಂಪ್ರದಾಯದಲ್ಲ, ಚೈನಾದವ್ರ ಸಂಪ್ರದಾಯದ.
ಹಾಂಗ್ಕಾಂಗ್ ಅವ್ರದ್ರಲ್ಲಿ ಆಲ್ಮೋಸ್ಟ್ ಚೈನಾನು ಹೆಚ್ಚು ಕಮ್ಮಿ ಹಂಗೆ. ಇವ್ರು ಹೆಂಗೆ ಅಂತಂದರೆ ಇವರು
ಅಣ್ಣ ತಂಗಿ.
ಇವರು
ಮೂವತ್ತೆಂಟು ಬಂತು.
ಅಣ್ಣ, ಒಂದು ನಿಮಿಷ, ಇಲ್ಲಿ ನೋಡು, ತ್ರೀ ಇಲ್ಲ ಫೋರ್.
ಮೂವತ್ತೆಂಟನೇ floor, E F G H A B C D. ಇದು ಸ್ನೇಹಿತರೆ ನಮ್ಮ ಗೌಡರ ಮನೆ, ಗೌಡಾಸ್ ಪ್ಯಾರಡೈಸ್. Welcome ಎಲ್ರಿಗೂ, ಗೌಡರ ಅರಮನೆಗೆ, ಇವರ ಸ್ವರ್ಗ ಲೋಕಕ್ಕೆ ಸ್ವಾಗತ. ಬನ್ನಿ. ಶುಭೋದಯ.
ನಮಸ್ತೆ, ಬನ್ನಿ, welcome welcome to Hong Kong.
ನೀವು ಆಫೀಸ್ ಹೋಗಿ, ಬಸ್ಗೆ ಹೋಗಿ, ಎಲ್ಲಿ ಹೋಗಿ, ಟ್ರೈನ್ಗೆ ಹೋಗಿ, ಎಲ್ಲಿ ಹೋದ್ರೂ ನಿಮ್ಗೆ ಎ ಸಿ.
ಆ ನಮ್ಮ ದಿವ್ಯಾ ಮೇಡಮ್ ಅವರ ಮನೆ ಇದು, ಗೌಡಾಸ್ ಪ್ಯಾರಡೈಸ್, ಗೌಡರ ಸ್ವರ್ಗ ಇದು. ಹೇಗಿದ್ದೀರಿ ಮೇಡಮ್?
ಚೆನ್ನಾಗಿದೆ.
ಹಾಂ
ಅದೇ ಹೇಳಿ, ಬೆಂಗಳೂರಷ್ಟು ಮನೆಗಳು ವಿಶಾಲವಾಗಿಲ್ಲ, ಬಟ್ ನಮ್ಮ ಮನ್ಸುಗಳಿದೆ.
ಹಾಂ ವಾ, ಎಷ್ಟು ವರ್ಷ ಆಯ್ತು ಈ ಮನೇಲಿ ಶುರು ಮಾಡಿ ನೀವು?
ಸೊ ಈ ಈ ಮನೆಯಲ್ಲಿ ನಾವಿರೋದಕ್ಕೆ ಶುರು ಮಾಡಿ ಒಂದು ಏಳು ವರ್ಷ ಆಯಿತು. ಬಟ್ ಹಾಂಗ್ಕಾಂಗ್ ಬಂದು ಹದಿನೆಂಟು ವರ್ಷ ಆಗಿದೆ ನಾವು.
ಓ ಓಕೆ, ವೆರಿ ನೈಸ್.
ಮುಂಚೆ ನೀವಿದ್ರಲ್ಲ ಜಾರ್ಡನ್ನು, ಅಲ್ಲಿಂದ ಸ್ವಲ್ಪ ಮುಂದೆ ಒಂದು ಹತ್ತು ವರ್ಷ, ಮತ್ತು ಬೇರೆ ಬೇರೆ ಮನೆ, ಫೈನಲಿ ಇಲ್ಲಿ ಬಂದು ಇದ್ದೀವಿ ಇವಾಗ.
ಹಾಂ, ನೈಸ್. ಸ್ವಂತ ಮನೆ.
ಹಾಂ,
ಏನು ಮೇಡಮ್ ಇದು?
ಡೈನಿಂಗ್ ಟೇಬಲ್ ಸರ್. ನೋಡಿ, ನಮ್ದು ಇಲ್ಲೇ ಎಲ್ಲ ಈ ಥರ ಕಾಂಪ್ಯಾಕ್ಟ್ ಜುಗಾಡುಗಳು ಮಾಡ್ಕೋಬೇಕು.
ಹಾಂ, ಅಂದರೆ ಡೈನಿಂಗ್ ಟೇಬಲ್ ಒಳಗಡೆ ಕ್ಲೋಸ್ ಮಾಡಿಟ್ಟಿರ್ತೀರಿ.
ಹಾಂ, ಜಾಗ ಕಮ್ಮಿ ಅಲ್ಲ ಸರ್ ಇಲ್ಲಿ.
ಹಾಂ
ಸೊ ನಾವೆಲ್ಲ ಲೈಕ್ ಸ್ವಲ್ಪ ಮಕ್ಕಳಿಗೆ ವಿಶಾಲವಾಗಿ ಮಾಡ್ಕೊಬೇಕು ಹಾಗೆ.
ಹಾಂ, ಓಕೆ. ಅದ್ರ ಫ್ರೇಮ್ ರೆಡಿ ಆಯಿತು, ಈಗ ಟೇಬಲೇ ರೆಡಿ ಆಗೋಯ್ತು.
ಹಾಂ
ಆ್ಯಕ್ಚುಲಿ ತುಂಬ ಒಳ್ಳೆ ಐಡಿಯಾ ಇದು.
ಒಳ್ಳೆ ಐಡಿಯಾ ಇವೆಲ್ಲ, ತುಂಬಾ ಒಳ್ಳೆ ಐಡಿಯಾ, ಮಾಡರ್ನ್ ಟೆಕ್ನಾಲಜಿ ಎಲ್ಲ.
ಒಳಗಡೆ ಮುಚ್ಚಿಡೋದು, ಬೇಕಾದಾಗ ತೆಗೆಯುವಂಥದ್ದು ಅಲ್ವಾ ಮೇಡಮ್?
ಹೌದು, ಇಲ್ಲ ಅಂದರೆ ನಮಗಿಲ್ಲ ಅಂದರೆ ಕಷ್ಟ. ಬೆಂಗಳೂರು ಮೈಸೂರಲ್ಲಿ ದೊಡ್ಡದಾಗಿರುತ್ತಲ್ಲ ಜಾಗ, ಇಲ್ಲಿ ನಾವಿರೋ ಜಾಗದಲ್ಲೇ ಎಲ್ಲ ಮ್ಯಾನೇಜ್ ಮಾಡಬೇಕು. ಕಿಚನ್ನು ಎಲ್ಲ ಸಿಗುತ್ತೆ, ದೊಡ್ಡ ದೊಡ್ಡ ಮನೆಗಳು ಸಿಗುತ್ತೆ. ಸ್ವಲ್ಪ ಇದು ಔಟ್ಸ್ಕರ್ಟ್ಸು, ವಿಲೇಜ್ ಸೈಡು ಆ ಥರ ಹೋಗಬೇಕು.
ಇದು ಸೆಂಟರ್ ಇದು.
ಸೆಂಟರ್ ಅಂತ ಹೇಳಕ್ಕೆ ಬರಲ್ಲ ಇದು, ಇದೊಂದು ಐಲ್ಯಾಂಡ್, ಲ್ಯಾಂಟಾವ್ ಐಲ್ಯಾಂಡ್ ಅಂತ, ಏರ್ಪೋರ್ಟಿಗೆ ಹತ್ತಿರ ಇದೆ. ಸೊ ನೀವು ಹೋಟೆಲೆಲ್ಲ ಇದ್ರಲ್ಲ, ಅದು ಸ್ವಲ್ಪ ಸಿಟಿಗೆ ಹತ್ತಿರ ಅಂದರೆ ಅದು ಕೌಲೂನ್ ಐಲ್ಯಾಂಡು. ಮೂರು ಮೇನ್ ಐಲ್ಯಾಂಡ್ ಇದೆ ಇಲ್ಲಿ, ಸೆಂಟ್ರಲ್ ಐಲ್ಯಾಂಡು, ಕೌಲೂನು ಮತ್ತು ಲ್ಯಾಂಟಾವ್ ಅಂತ.
ಹ್ಞೂ.
ಸೆಂಟ್ರಲ್ ಐಲ್ಯಾಂಡಲ್ಲಿ ಎಲ್ಲ ಆಫೀಸ್ಗಳು, ಇದು ಮೇನ್ ಏನು ಫಿನಾನ್ಷಿಯಲ್ ಹಬ್ ಇದು ಹಾಂಗ್ಕಾಂಗು.
ಓ,
ಸೊ ನೀವು shares, trading, main financial hub ಇದು. So Banking, so ಅದೆಲ್ಲ ಆ ಕಡೆ ಇದೆ.
banking.
ನೀವು ಪೀಕಿಗೆ ಹೋಗಿದ್ರಾ ಹಾಂಗ್ಕಾಂಗ್ ಪೀಕು?
ಇಲ್ಲ ಮೇಡಮ್, ಹೋಗಿ ಅದೇ ವಿಕ್ಟೋರಿಯಾ ಪೀಕಾ? ಇಲ್ಲ, ಹೋಗಿಲ್ಲ.
ಹಾಂ, ಸೊ ಅದು ಕ ಹಾಂಗ್ಕಾಂಗ್ ಐಲ್ಯಾಂಡು. ಸೊ ಆಫೀಸ್ಗಳೆಲ್ಲ ಅಲ್ಲಿರತ್ತೆ.
ಹಾಂ,
ಕೌಲೂನ್ ಐಲ್ಯಾಂಡಲ್ಲಿ ಸ್ವಲ್ಪ ರೆಸಿಡೆನ್ಷಿಯಲ್ಲು, ಆ ಕಡೆನೂ ರೆಸಿಡೆನ್ಷಿಯಲ್ ಇದೆ, ಬಟ್ ಅದು ತುಂಬ ಎಕ್ಸ್ಪೆನ್ಸಿವ್. ಅಂದರೆ ಈಗ ನೀವು ಎಮ್ ಜಿ ರೋಡು ಮತ್ತು ಸದಾಶಿವನಗರ ಆ ಥರ ಮನೆ ಮಾಡ್ದಂಗೆ ತುಂಬ ಲೈಕ್ ನೀವಿಲ್ಲಿ ಪ್ರೈಸ್ಗಳು ಕೇಳಿಬಿಟ್ರೆ ಗಾಬರಿ ಆಗೋಗ್ಬಿಡ್ತೀರ.
ಸದಾಶಿವನಗರ,
One of the most expensive city Hong Kong, especially real estate ಮತ್ತು ಇದು ತುಂಬ ಎಕ್ಸ್ಪೆನ್ಸಿವ್ ಇಲ್ಲಿ.
Hong Kong. Okay sir, Som sir ಹೇಳ್ತಿದ್ರು, ಬೈ ಚಾನ್ಸ್ ಏನಾದ್ರು ಇಲ್ಲೊಂದು ತರ್ಟಿ ಫಾರ್ಟಿ ತೊಗೊಂಡು ಕಟ್ತೀನಿ ಅಂತಂದರೆ ಒಂದು ಮೂರು ಸಾವಿರ ಕೋಟಿ ದುಡ್ಡು ಬೇಕು ಅಂತ, ಮೂರು ಬಿಲಿಯನ್ ದುಡ್ಡು ಬೇಕು ಅಲ್ಲಿ ಅಂತ.
ಹೌದು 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 ಹೌದು.
ಯಪ್ಪ.
ಟೂ ಬೆಡ್ರೂಮ್ ತ್ರೀ ಬೆಡ್ರೂಮ್ಗೆ ಲೈಕ್ ಈ ಮನೆ ಇವಾಗ ನಮ್ಮದು ಇರೋದು eight hundred to nine hundred square feet ಅಷ್ಟೇ,
ಓಕೆ, ಇದು ನಮ್ಮ ದಿವ್ಯಾಕ ಅವರ ಅಡುಗೆ ಮನೆ.
ಚಿಕ್ಕದಾಗಿದೆ.
ಇದು ಯಾರ ಕಣ್ಣು ನಿಮ್ದ?
ಲೈಟ್ ಹಾಕ್ಲಾ? ಆ ನಂದೇ, ಇವ್ರು ಲಕ್ಷ್ಮಿ ಅವರು ಇಲ್ಲಿ ಮಾಡಿದಾರೆ ನೋಡಿ, ಆರ್ಟಿಸ್ಟ್ ಅಂದೆ ಅಲ್ಲ ಅದು.
ಓ, ಲಕ್ಷ್ಮೀ ಸಾಮಗ ಅವರು ಕಲಾವಿದರು, ಸಾಮಗ ದತ್ತಾತ್ರೇಯ ಅವ್ರ ಸೊಸೆ.
ಹಾ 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 ಸೊ ಅವ್ರು ಮಾಡಿರೋದು.
ಓಕೆ, ಚೆನ್ನಾಗಿ ಮಾಡಿದ್ದಾರೆ.
ಅವ್ರ ಮನೆ ಇನ್ನ ನಿಮಗೆ ಆರ್ಟ್ ಗ್ಯಾಲರಿ ಥರ ಇದೆ, ತುಂಬ ಆರ್ಟಿಸ್ಟಿಕ್ ಆಗಿದೆ.
ಹಾಂ, ಓಕೆ, ನೈಸ್.
ದೀಪ ತಗೊಳ್ಳಿ. ಹಾಂ,
ಸೊ ಇವತ್ತಿನ ಉಪಹಾರಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ಕನ್ನಡಿಗರಾದಂತಹ ದಿವ್ಯಾ ಅವ್ರಿಗೂ, ಸೋಮ ಅವ್ರಿಗೂ, ಅವ್ರ ಕುಟುಂಬಕ್ಕೆ ಎಲ್ರಿಗೂ ಧನ್ಯವಾದ. ನೀವು ಹೇಗಿದ್ದೀರಿ ನಿಮ್ಮ ಮನೆಯಲ್ಲಿ?
ನೀವು ಬಂದಿದ್ದಕ್ಕೆ ಧನ್ಯವಾದ.
ನಮ್ದಿಲ್ಲ, ಇನ್ನೊಂದು ಟವರ್ ಸಿಕ್ಸ್ಟೀನ್.
ಇಲ್ಲ ಇಲ್ಲ, ಟವರ್ ಟವರ್ ಸಾರಿ, ಹಿಂಗೆ ಕುಕ್ಕರ್ ಇಟ್ಬಿಡ್ತೀನಿ.
ಓಕೆ ಓಕೆ, ಹಾಂ, ಇನ್ನೂ ಒಳ್ಳೆಯದು, ಇನ್ನೂ ಒಳ್ಳೆಯದು.
ಸೊ ಈಸಿ ಆಗುತ್ತೆ ಹಾಕೊಳ್ಳೋದಕ್ಕೆ, ಏನೂ ನಾಚ್ಕೊಂಬೇಡಿ.
ಹಾಂ, ಏನು ತೊಂದರೆ ಇಲ್ಲ madam. Happiness is home made
ಹಾಂ, ಶೌರ್ಯ ಸೇ ಹಾಯ್.
ಹೇಳಿದವನು.
ನನ್ನ ನನ್ನ ಮಗ ಮತ್ತು ಅವನ ಫ್ರೆಂಡು.
ಇದರಲ್ಲೇ ಇಲ್ಲ.
ಹಾಂ,
ಓಕೆ, ಏನಿದು?
ಇದು ಟೊಮೆಟೊ ಚಟ್ನಿ.
ಅದು ಟೊಮೆಟೊ ಚಟ್ನಿ, ದೀಪಾ ಅವರ ಮಂಗಳೂರು ಸ್ಪೆಷಲ್ಲು.
ಓ, ಟೊಮೆಟೊ ಚಟ್ನಿ. ಸೊ ಹೇಗಿರುತ್ತೆ ಅಂದರೆ ನೀವು ಇಲ್ಲಿ ಸ್ಟಾಫಾ?
ಹಾಂ, ನನ್ನ ಅಂದರೆ ನಮ್ಮ ಮನೇಲೇ ಇರೋದು, ಇಲ್ಲೆಲ್ಲ ಕೆಲಸದವ್ರ ಮನೇಲೇ ಇರಬೇಕು ಲೀಗಲಿ.
ಓ, ಬಂದು ಹೋಗೋ ಹಂಗಲ್ಲ.
ಇಲ್ಲ, ಅದು ಇಲ್ಲೀಗಲ್ಲು. ಲೀಗಲಿ ಅಂದರೆ ಮನೇಲೇ ಇರಬೇಕು ಅವರು ಫುಲ್ ಟೈಮು.
ಹ್ಞೂ,
ಇವಳು ಬನ್ ಕಮ್
ನಮಸ್ತೆ.
ಜೋಸಫಿನ್ ಅಂತ ಫಿಲಿಪೀನ್ಸಿಂದ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಜೊತೆ ಹನ್ನೆರಡು ವರ್ಷದಿಂದ ಇದ್ದಾಳೆ.
ಅವ್ರು ಇರ್ಕೊ ಉಳ್ಕೊಳ್ಳೋಕೆ ಜಾಗ ಇಲ್ಲೇ ಕೊಟ್ಬಿಡ್ತೀರಿ.
ನಮ್ಮ ಮನೇಲೆ, ನಮ್ಮ ಫ್ಯಾಮಿಲಿನೇ ಒಂಥರ. ಮುದ್ದೆ ಎಲ್ಲ ಮಾಡ್ತಾಳೆ ಇವಳು ತುಂಬ ಚೆನ್ನಾಗಿ.
ಫಿಲಿಪೈನ್ಸ್ ಜೋಸೆಫಿನ್ ಅವರು ಮುದ್ದೆ ಮಾಡ್ತಾರೆ.
ಹಾಂ, ಎಲ್ಲ ಹೇಳ್ಕೊಟ್ಟಿದ್ದೀನಿ, ಮುದ್ದೆ, ದೋಸೆ, ಇಡ್ಲಿ, ಬಸ್ಸಾರು, ಮುದ್ದೆ, ಉಪ್ಸಾರು
ಸೂಪರ್. ಹಾಂ ಹಾಂ. ಸೊ ನೀವೇನಂದರೆ ಇಲ್ಲಿನ ಊಟಕ್ಕೆ ಅಡ್ಜಸ್ಟ್ ಆಗಿದ್ದೀರಾ ಅಥವಾ ಈಗಲೂ?
ಎಲ್ಲ ಎಲ್ಲ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ ನಾವು ಫುಲ್ಲು.
ಹಾಂ, ಓಕೆ. ಬಟ್ ಮನೇಲಿ ಕುಕ್ ಮಾಡೋದು ರೆಗ್ಯುಲರ್ಲಿ ಏನಾದ್ರು ಇವೆ?
ಮನೇಲಿದೆ ಇಲ್ಲೇ ನಾರ್ಮಲ್ ಊಟಗಳು. ಹಾಂ, ನಮ್ಮದೇ.
ಸೊ ನೀವೇನು ನಿಮ್ಮ ಬೆಂಗಳೂರು ಮೈಸೂರು ಊಟ ಇದೆ ಅದೇ ಮಾಡೋದು?
ಹೌದೌದು, ಮನೇಲಿ ಮೋಸ್ಟ್ ಆಫ್ the time ತಿಂಡಿಗೆ ಮಕ್ಕಳಿಗೆಲ್ಲ ದೋಸೆ, ದೋಸೆಗಳೇ ಜಾಸ್ತಿ ಬೆಳಗ್ಗೆ, ಈಸಿ ಅಲ್ವಾ?
ಹಾಂ ಹಾಂ,
ಇಲ್ಲಾಂದರೆ ಆಮ್ಲೆಟ್ ಆ ಥರ ಸಿಂಪಲ್ಲು.
ಓಕೆ.
ಮಧ್ಯಾಹ್ನ ಎಲ್ಲ ಲಂಚ್ ಬಾಕ್ಸ್ ಕೊಟ್ಟಿರ್ತೀವಿ ಅವ್ರಿಗೆ, ಚಿತ್ರಾನ್ನ, ಫ್ರೈಡ್ ರೈಸ್ ಆ ಥರ.
ಹ್ಞೂ, ಓಕೆ,
ರಾತ್ರಿ ಪಲ್ಯ. ಇವು ನನ್ನ ಹಸ್ಬೆಂಡು ಮುದ್ದೆ ತಿನ್ನೋದಷ್ಟೇ.
ಪ್ರಿಫರ್ ಮಾಡ್ತಾರೆ.
ಹಾಂ, ಸೊ ಡೈಲಿ ಮುದ್ದೆ, ಪಲ್ಯ, ಸಾರು ಹಾಗೆ.
ಈಗ ಜೋಸೆಫಿನ್ ಅವ್ರಿಗೂ ಕಳಿಸ್ಬಿಟ್ಟಿದ್ದೀರಾ ಬಸ್ಸಾರೆಲ್ಲ ಮಾಡೋದು?
ಓ ಸೂಪರ್ ಸೂಪರ್ ಸೂಪರ್.
ಅಯ್ಯೋ, ಅವಳು ಒಳ್ಳೆ ಕುಕ್ಕು ಇವಾಗ.
ಹ್ಞೂ ಹಾಂ
ನಮ್ಗಿಂತ ಚೆನ್ನಾಗಿ ಮಾಡ್ತಾಳೆ ಅವಳು. ನನ್ಗಿಂತ, ಅವ್ರಿಗಂತಲ್ಲ, ನನ್ಗಿಂತ.
ಆ್ಯಕ್ಚುಲಿ ನೋಡಿ, ತಿರುಗಿಸ್ತಾ ಸಾರು ತಿರುಗಿಸ್ತಾರೆ, ಸಖತ್ತಾಗಿ ಮಾಡ್ತಾವ್ರು ಅವರು.
ಜೋಸೆಫಿನ್.
ಇವತ್ತೇನೋ ಕಾಳು ಸಾರು ಮಾಡಿದ್ದಾರೆ, ಮಸಾಲೆ ಕಾಳು ಸಾರು. ಆಹಾ, ಆಲೂಗಡ್ಡೆ ಮಸಾಲೆ, ಇದು ಮೊಳಕೆ ಕಟ್ಟಿ ಸಾರು ಮಾಡ್ಯವ್ರೆ, ಸಾರು ಮಾಡಿದ್ದಾರೆ.
ಹಾಂ, ಮೊಳಕೆ ಮೊಳಕೆ ಕಟ್ಟಿದ ಸಾರು ವೆಜ್ ಅವ್ರಿಗೆ, ಮತ್ತು ಇವ್ರಿಗೆ ನಿಮಗೆ ಚಿಕನ್ ಸಾರು, ಇಡ್ಲಿ.
ಹಾಂ, ಎರಡೆರಡು ಮಾಡಿದ್ರಾ?
ಹಾಂ, ವೆಜ್ಜು ಇವ್ರು ವೆಜ್ಜು, ನಾನ್ ವೆಜ್ಜು, ಮತ್ತು ಇವ್ ಇನ್ನೊಬ್ಬರು ನಿಮ್ಮ ವೈಫ್ ವೆಜ್ ಅಲ್ವಾ?
ನಮ್ಮ ವೈಫು. ಹೌದು,
ಸೊ ಹಾಗೆ ನಾನು ಟೆಂಪರರಿ ವೆಜ್ಜು, ನಾನು ಆ್ಯಕ್ಚುಲಿ ಏನು ವೆಜ್ ಅಲ್ಲ.
ಆಗಾಗ ವೆಜ್ಜು.
ಆಗಾಗ ಅಲ್ಲ, ನಾನು ಆಗಾಗ ಮಾಡಲ್ಲ, ಬಿಟ್ಟರೆ ಫುಲ್ ಬಿಡ್ತೀನಿ, ತಿಂದರೆ ಫುಲ್ ತಿಂತೀನಿ, ಆ ಥರ ಆ ಥರ.
ಹಾಂ, ಓಕೆ ಓಕೆ
ಸೊ ಇವಾಗ ಸದ್ಯಕ್ಕೆ ಸ್ವಲ್ಪ ಪಾಸ್ ತೊಗೊಂಡಿದ್ದೀನಿ ಹಾಗೆ ಆ ಥರ.
ಓಕೆ ಓಕೆ. ನೋಡಿ, ನಮ್ಮ ದಿವ್ಯಾಕ ಅವರ ಮನೆ ಅಡುಗೆ ಮನೆ ನೀಟಾಗಿ ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ಜೋಡಿಸ್ಕೊಂಡಿದ್ದಾರೆ. ಎಲ್ಲೂ ಒಂಚೂರು ಧೂಳು ಕಸ ಏನೂ ಇಲ್ಲ. ಮೇಡಮ್ ಏನು ಶಿಸ್ತಾಗಿ ಹಾಕ್ಬಿಟ್ಟಿದ್ದಾರೆ ಮೇಡಮ್ ನೋಡಿ, ರಾಗಿ ಹಿಟ್ಟು, ಬೇರೆ ಬೇರೆ ಹಿಟ್ಟು.
ಅವಳಿಗೆ ಗೊತ್ತಾಗಬೇಕಲ್ಲ ಸರ್ ಎಲ್ಲ.
ಓಕೆ, ಎಲ್ಲ ನೀಟಾಗಿ ಇಟ್ಬಿಟ್ಟಿದ್ದಾರೆ ಎಲ್ಲನೂ. ಅದು ಟ್ರಾನ್ಸ್ಪರೆಂಟಾಗೂ ಇದೆ, ಬೋರ್ಡು ಬರ್ದಾಕ್ಬಿಟ್ಟಿದ್ದಾರೆ ಎಲ್ಲನೂ.
ಹಾಂ, ಅಷ್ಟು ಇಷ್ಟೇ ಜಾಗ ಇರೋದು ನಮ್ಮ ಹತ್ರ, ಇಷ್ಟರಲ್ಲೇ ಮ್ಯಾನೇಜ್ ಮಾಡ್ಕೊಬೇಕೆಲ್ಲ.
ವಾವ್. ಬಟ್ ನೋಡಿ, ಆ್ಯಕ್ಚುಲಿ ಒಂದು ಸೀಕ್ರೆಟ್ ಏನಂತ ನಂಗೆ ಅನ್ಸುತ್ತೆ ಅಂದರೆ, ಚಿಕ್ಕದಾಗಿದ್ದಷ್ಟು ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ಭಾಳ ಈಸಿ ಅಲ್ವಾ?
ಹೌದು. ಹ್ಞೂ, ಬಟ್ ಅಂದ್ರೆ ನೀವು ಎಷ್ಟು ಕಮ್ಮಿ ಸಾಮಾನು ಇಟ್ಟರು ಕೂಡ ಜಾಸ್ತಿ ಅನ್ಸುತ್ತೆ, ಯಾಕಂದ್ರೆ ಜಾಗ ಕಮ್ಮಿ ಅಲ್ವಾ.
ಹ್ಞೂ
ನೀವು ಹಂಗೆ ನೋಡಕ್ ಹೋದ್ರೆ ನಮ್ಮಮ್ಮ ಬಂದಾಗ ಹೇಳ್ತಿದ್ರು, ಎಷ್ಟು ಇಟ್ಟಿದ್ಯಾ ಎಷ್ಟು ಇಟ್ಟಿದ್ಯಾ ಅದು ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅಡುಗೆ ಮಾಡುವಾಗ ಅದು ಇಟ್ಟಿಲ್ಲ ಇದು ಇಟ್ಟಿಲ್ಲ ಅಂತಿದ್ರು. ಮತ್ತೆ ನಾನು ಇಂಡಿಯಾಗ ಹೋದಾಗ ತೋರಿಸ್ತಾ ಇದ್ದೆ, ನಿಮ್ದು ಒಂದೊಂದು ಇರೋದು ಎಕ್ಸ್ಟ್ರಾ ಇರೋದು ನಾವು ಇಡೋದಕ್ಕೆ ಆಗಲ್ಲ, ಅದೆಲ್ಲ ಬಿಸಾಕ್ತಾ ಇರ್ಬೇಕು.
ಓಕೆ ಹಾಂ
ಏನಾದ್ರು ಒಂದು ಹೊಸತ್ತಂದ್ರೆ ನಾವು ಯಾರಿಗಾರ ಕೊಡ್ಬೇಕು, ಬಿಸಾಕ್ಬೇಕು ಆ ಥರ.
ಓಕೆ
ಸೊ ಇಲ್ಲಿ ಗ್ರೀನ್ ಟ್ರೇ ಅಂತ ಮಾಡಿರ್ತಾರೆ, ಗ್ರೀನ್ ಟ್ರೇ ಅಂತ ಇರುತ್ತೆ, ಬಟ್ಟೆಗಳಿಗೆ ಆಗಲಿ ಬೇರೆ ಪದಾರ್ಥಗಳಿಗೆ ಆಗಲಿ.
ಹಾಂ
ಸೊ ನಮ್ಗೆ ಅದೇನಾದ್ರೂ ಬೇಡ, ಒಳ್ಳೆ ಕಂಡೀಷನಲ್ಲಿ ಇದೆ ಅಂದ್ರೆ ಅಲ್ಲಿ ಹಾಕಿದ್ರೆ ಅದೆಲ್ಲ ಚಾರಿಟಿಗೆ ಹೋಗುತ್ತೆ.
ಓ ಗ್ರೀನ್ ಟ್ರೇ
ಸೊ ಆ ಥರ ಇಲ್ಲ ಪ್ರತಿ ಬಿಲ್ಡಿಂಗ್ ಕೆಳಗಡೆ ಇರುತ್ತೆ.
ಓಕೆ, ಬೇಡ ಅಂತ ಅಲ್ಲಿ ತೊಗೊಂಡೋಗಿ ಇಟ್ಬಿಡೋದು.
ಹಾಂ, ತೊಗೊಂಡೋಗಿಡೋದು ತೊಗೊಂಡೋಗಿಡೋದು.
ವೆರಿ ನೈಸ್, ವೆರಿ ನೈಸ್. ಆಮೇಲೆ ಈಗ ಉದಾಹರಣೆಗೆ ಬೆ ಮೈಸೂರು, ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ಈ ತಾಯಂದ್ರಗಳು ದೊಡ್ಡ ದೊಡ್ಡ ತಾಮ್ರದ ಹಂಡೆ, ಹಿತ್ತಾಳೆ ಕೊಳಗ ಎಲ್ಲ ಇಟ್ಟಿರ್ತಾರಲ್ಲ, ಹಾಗೆಲ್ಲ ಇಡೋಕ್ಕೆ ಚಾನ್ಸೇ ಇಲ್ಲ ಇಲ್ಲಿ.
ಹಾಂ ಹಾಂ ಓ ಇಲ್ಲ ಇಲ್ಲ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಓಕೆ ಹಾಂ
ಇಡ್ಬೋದು ಸ್ವಲ್ಪ ದೊಡ್ಡ ದೊಡ್ಡ ಮನೆ. ಅದೇ ನಾನು ಹೇಳಿದ್ನಲ್ಲ, ಸ್ವಲ್ಪ ಇಂಟೀರಿಯರು ಮತ್ತೆ ವಿಲೇಜ್ ಸೈಡ್ ಎಲ್ಲ ಇರುತ್ತೆ.
ಹಾಂ
ವಿಲೇಜ್ ಸೈಡ್ ಅಂದ್ರೆ ಇಲ್ಲೇನು ವಿಲೇಜ್ ಅಂತ ಅಲ್ಲ, ಸ್ವಲ್ಪ ದೂರ ಇರುತ್ತೆ ಟ್ರಾವೆಲ್ ಮಾಡೋಕ್ಕೆ.
ಹ್ಞೂ ಹ್ಞೂ
ನಮ್ಗಂದ್ರೆ ಇಲ್ಲಿ ವರ್ಕಿಂಗು ಎಲ್ಲ ಇರೋದ್ರಿಂದ ಸೊ ಹತ್ರ ಮಕ್ಳಿಗೆ ಸ್ಕೂಲು ಎಲ್ಲ ಅಷ್ಟು ಅಲ್ಲಿಂದ ಟ್ರಾವೆಲ್ ಮಾಡೋಕ್ಕಾಗಲ್ಲ.
ಹ್ಞೂ ಓಕೆ
ಆ್ಯಂಡ್ ಅಲ್ಲಿಂದೆಲ್ಲ ಲೈಕ್ ಕಾರಲ್ಲೂ ಓಡಾಡ್ಬೋದು.
ಹ್ಞೂ
ಇನ್ ಆ್ಯಂಡ್ ಇನ್ನೊಂದು ಇಲ್ಲೇನಂದರೆ ಬೆಂಗಳೂರು ಥರ ಫ್ರೀ ಪಾರ್ಕಿಂಗ್ ಇಲ್ಲ.
ಹ್ಞೂ ಅಂದರೆ
ನೀವು ನಾವು ಅಪಾರ್ಟ್ಮೆಂಟಲ್ಲಿ ಇದ್ರು ಬೆಂಗಳೂರಲ್ಲಿ ಒಂದು ಅಪಾರ್ಟ್ಮೆಂಟ್ಗೆ ಒಂದು ಪಾರ್ಕಿಂಗ್ ಅಂದು ಕೊಡ್ತಾರೆ.
ಕಾರ್ ಪಾರ್ಕು, ಎರಡು ಬೈಕ್ ಪಾರ್ಕ್ ಕೊಡ್ತಾರೆ.
ಇಲ್ಲ, ಅದು ಇಲ್ಲ, ಇಲ್ಲಿ ಕೊಂಡ್ಕೋಬೇಕು ನೀವು, ಮನೆ ಥರನೇ ಅದನ್ನು ಕೊಂಡ್ಕೋಬೇಕು.
ಓ ಹೋ ಹೋ. ಅಂದರೆ ಈಗ ನೀವು ಮೂವತ್ತೆಂಟನೇ ಫ್ಲೋರಲ್ಲಿದ್ದೀರಿ, ಈ ಫ್ಲೋರ್ಗೆ ಅಥವಾ ಈ ಸ್ಪೇಸ್ ಡೆಡಿಕೇಟೆಡ್ ಆಗಿ ಪಾರ್ಕಿಂಗ್ ಸ್ಪೇಸ್ ಇರುತ್ತೆ.
ಹ್ಞೂ ಇಲ್ಲ ಇಲ್ಲ, ಪಾರ್ಕ್ ಪಾರ್ಕಿಂಗಿಗೆ ನೀವು ಲೈಕ್ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ಆಗುತ್ತೆ ಬರೀ ಒಂದು ಪಾರ್ಕಿಂಗಿಗೆ.
ಸೊ ಈ ಮನೆ ಎಷ್ಟು?
ಈ ಮನೆ ಇವಾಗ ಅರೌಂಡ್ ಒಂದು ಎಂಟು ಕೋಟಿ ಇರ್ಬೋದು.
ಎಂಟರಿಂದ ಒಂಬತ್ತು ಕೋಟಿ. ನಾನು ಸಾಫ್ಟ್ವೇರ್ ಇಂಜಿನಿಯರು.
ಇಲ್ಲಿ ಸಾಫ್ಟ್ವೇರ್ಸ್ ಇದಾವ?
ಸೊ ಅಂದರೆ ನಾವೆಲ್ಲ ಬ್ಯಾಂಕಿಗೆ ಕೆಲಸ ಮಾಡ್ತೀವಿ ಇಲ್ಲಿ. ನಾನು ಬ್ಯಾಂಕ್ ಆಫ್ ಅಮೇರಿಕಾಗೆ ಪೂರ್ತಿ ಟ್ರೇಡಿಂಗ್ ಸಿಸ್ಟಮ್ಸ್ಗಳೇನಿದೆ ಅದರದ್ದು ಮ್ಯಾನೇಜ್ ಮಾಡ್ತೇನೆ ನಾನಿಲ್ಲಿ.
Okay, online trading systems.
Online trading systems ಪೂರ್ತಿ ಸಾಫ್ಟ್ವೇರು.
ಓದಿ ಸಾಫ್ಟ್ವೇರ್ ಬಿ.
ಬಿ ಓದಿದ್ದು ಇಂಜಿನಿಯರಿಂಗು,
ಹ್ಞೂ
ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನು. ಇಲ್ಲಿ ಬಂದು ಒಂದು ಇಪ್ಪತ್ತು ವರ್ಷ ಆಯಿತು.
ಓಕೆ, ಈ ಮನೆಗೆ ಬಂದು ಎಂಟು ವರ್ಷ, ಓನ್ ಹೌಸ್.
ಇಲ್ಲಿ ಬಂದು ಇದಕ್ಕೆ ಬಂದು ಒಂದು ಆರು ವರ್ಷ ಆಯ್ತೇನಮ್ಮ, ಆರು ವರ್ಷ ಆಯಿತು ಅನ್ಸುತ್ತೆ.
ಆರು ವರ್ಷ ಆಯ್ತು ಇಲ್ಲಿ.
ಆರು ವರ್ಷ ಆಯಿತು.
ಅದೇ ಬೇರೆ ಬೇರೆ ಕಡೆ ಇದ್ವಿ ಹೇಳಿದ್ನಲ್ಲ ಹಾಗೆ.
ಬೇರೆ ಬೇರೆ ಕಡೆ.
ಕೌಲೂನ್ ಸೈಡಲ್ಲಿ ಒಂದು ಹತ್ತು ವರ್ಷ ನಾನು ವರ್ಕಿಂಗ್ ಇದ್ದೆ ಅವಾಗ ಫುಲ್ ಟೈಮು.
ಓ ಹೋ ಓಕೆ.
ಸೊ ನಮ್ಗೆ ಒಬ್ಬಳೆ ಮಗಳಿದ್ಲು ಅವಾಗ.
ಹಾಂ
ಸೊ ಅವಾಗ ಅಲ್ಲಿದ್ವಿ.
ಹ್ಞೂ
ಮತ್ತು ನನ್ನ ತಮ್ಮ ನನ್ನ ಮೈದ್ನ ಎಲ್ಲ ಇದ್ದರು. ಸೊ ಎಲ್ರಿಗೂ ಆಫೀಸಿಗೆ ಅದು ಹತ್ತಿರ ಆಗ್ತಿತ್ತು.
ಹ್ಞೂ
ಆಮೇಲೆ ನನ್ನ ಎರಡನೇ ಮಗ ಆದಮೇಲೆ ನಾನು ಕೆಲ್ಸಕ್ಕೆ ಹೋಗ್ತಿಲ್ಲ. ಆಮೇಲೆ ಕೋವಿಡ್ ಶುರು ಆಯಿತು ಎಲ್ಲ. ಸೊ ಅವರು ಎಲ್ಲ ಇಂಡಿಯಾ ಬೇಸ್ ಆಯಿತು ಅವ್ರದ್ದು ಕೆಲಸ, ನನ್ನ ಮೈದ್ನ ಮತ್ತು ತಮ್ಮಂದು ಟ್ರಾವೆಲ್ ಮಾಡ್ತಾರೆ ಅವಾಗ ಅವಾಗ ಫ್ರೀಕ್ವೆಂಟಾಗಿ. ಸೊ ಇಲ್ಲಿ ಮೂವ್ ಆದ್ವಿ ಇವಾಗ ನಾವು.
ಓಕೆ ಓಕೆ. ನಿಮ್ಗೆ ಎರಡು ಮಕ್ಕಳು.
ಹಾಂ, ಎರಡು. ನಿನ್ನೆ ನನ್ನ ಮಗಳಿದ್ಲಲ್ಲ, ಎಮ್ ಸಿ ಮಾಡ್ತಿದ್ಲಲ್ಲ ಅವಳು, ಮಗ ಆವಾಗಲೇ ಹಾಯ್ ಅಂದು ಹೋದಲ್ಲ, ಅವ್ನ ಫ್ರೆಂಡ್ ಬಂದಿದ್ದಾನೆ.
ಹಾಯ್ ಮಾಡೋದ್ನಲ್ಲ
ಸೊ ಅವ್ನು ಬ್ಯುಸಿ ಆಟ ಆಡೋದಕ್ಕೆ.
ಭಾನುವಾರ.
ಸಂಡೇ ಅಲ್ವಾ?
ಸೊ ಇಲ್ಲೂ ಭಾನುವಾರ ರಜೆ,
ಹಾಂ, ಸ್ಯಾಟರ್ಡೆ ಸಂಡೇ ಎರಡು ರಜಾ.
ಎರಡು ದಿವಸ ರಜೆ.
ಹ್ಞೂ, ಎರಡು ದಿನ ರಜಾ.
ಈ ಕೆಲಸ ಬಿಟ್ಟಿರಿ ಮಕ್ಕಳು?
ಕೆಲಸ ಬಿಟ್ಟಿದ್ದೀನಿ ಅಂದರೆ ನಾನು ನಾನು ಸಿವಿಲ್ ಇಂಜಿನಿಯರು, ಅವರು ಸಾಫ್ಟ್ವೇರು.
ಓಕೆ ಓಕೆ,
ಸೊ ನಾನು ಅದೇ ನಿಮ್ಮದು ಡಿಸ್ನಿ ಲ್ಯಾಂಡು, ಓಷನ್ ಪಾರ್ಕ್ ಎಲ್ಲ ಇದೆಯಲ್ಲ, ಆ ಥರ ಥೀಮ್ ಪಾರ್ಕ್ಸ್ ಕೆಲಸ ಮಾಡ್ತಿದ್ದಿದ್ದು. ಸೊ ಎರಡು ಮಕ್ಕಳಾದ್ಮೇಲೆ ಕಷ್ಟ, ಇಲ್ಲಿ ಫ್ಯಾಮಿಲಿ ಇಲ್ಲ, ಸೊ ನಾವೇ ಮೇಂಟೈನ್ ಮಾಡಬೇಕು. ಇವಾಗ ನಾನು ಸದ್ಯಕ್ಕೆ ನಾನೇ ಟೀಚಿಂಗ್ ಮಾಡ್ಕೋತೀನಿ ಅಷ್ಟೇ, part ಇದು ಚಟ್ನಿ, ಇದು ಕಾಯಿ ಚಟ್ನಿ, ಕಾಯಿ ಚಟ್ನಿ ಇದು ಮೊಳಕೆ ಕಾಳು ಸಾರು ವೆಜ್ ಅವರಿಗೆ.
very nice, very nice. ದಿವ್ಯಾಕ್ ಅವ್ರು ಮಾಡಿ ಇವತ್ತೇನು ನೋಡೋಣ. ಇದು ಶೇಂಗಾ ಕಾಯಿ ಚಟ್ನಿ. ಹಾಂ,
ಸಾರಿ, ಕುಕ್ಕರ್ರೇ ಇಟ್ಬಿಟ್ಟಿದ್ದೀನಿ, ನೀವು ಫ್ರೀಯಾಗಿ. ಇದು ಚಿಕನ್ ಸಾರು ನೋಡಿ, ಗೌಡ್ರ ಸ್ಟೈಲ್ ಚಿಕನ್ ಸಾರು.
<laughs> ಓಕೆ.
ಆಮೇಲೆ ಇದು ಟೊಮೆಟೊ ಚಟ್ನಿ, ಇದು ದೀಪಾ ಅವ್ರು ಮಾಡ್ಕೊ, ಮಂಗಳೂರು ಸ್ಪೆಷಲ್ ಟೊಮೆಟೊ ಚಟ್ನಿ, ನನಗೆ ತುಂಬ ಇಷ್ಟ, ಅದಕ್ಕೆ ಮಾಡ್ಕೊಂಬಂದಿದ್ದಾರೆ.
ಹಾಂ ಹಾಂ, ಓಕೆ.
ಇದು ಇಡ್ಲಿ
ಆಹಾ ಹಾ ಹಾ. ಬೆಳಿಗ್ಗೆ ಎಷ್ಟೆಲ್ಲ ಒಳ್ಳೆ ಮೆನು ಇದೆ, ಮಧ್ಯಾಹ್ನಕ್ಕೂ ಸೇರಿಸಿ ತಿಂದ್ಬಿಡೋಣ ಇವತ್ತು.
ಹಾಕೋಣ. ಸ್ವೀಟು ಇದೆ, ತೊಗೊಂಬರ್ತೀನಿ.
ಇದು ನಿಮ್ಮ ಫ್ಯಾಮಿಲಿ ಇವರು ಇದು.
ಯಾರು? ಹಾಂ, ನನ್ನ ಹಸ್ಬೆಂಡು, ನನ್ನ ಮಗಳು, ನಾ ನನ್ನ ಮಗ, ನಾನು ಜೋಸೆಫಿನ್.
ಹ್ಞೂ, ನೀವು ಜೋಸೆಫಿನಾ.
ಹಾಂ, ಇದು ನನ್ನ ಮಗ ಕಿಂಡರ್ ಗಾರ್ಡನಲ್ಲಿದ್ದಾಗ.
ಓಕೆ. ಹ್ಞೂ ಹ್ಞೂ
ಇದು ಇದು ನನ್ನ ಮಗಳು ಮೂರು ವರ್ಷ ಏನೋ ಇದ್ಲು ಆವಾಗ.
ಹ್ಞೂ. ಮಗನ ಹೆಸರೇನು, ಮಗಳ ಹೆಸರೇನು?
ಎಲ್ಲ ಮಗ ಮಗಳು ಖುಷಿ, ಮಗ ಶೌರ್ಯ.
ಹ್ಞೂ, ಶೌರ್ಯ.
ಹ್ಞೂ,
ಓಕೆ, ನೈಸ್. ಹಾಂ, ಏನು ಸ್ವೀಟ್ ಇದು?
ಇದು ನಾನು ಮಾಡಿದ್ದಲ್ಲ, ಬಕ್ಲಾವ ಇದು.
ಹಾಂ
ಸೊ ಯಾರೋ ದುಬೈಯಿಂದ ತಂದಿದ್ರು, ಸೊ ಅದಕ್ಕೆ ಇಟ್ಟೆ, ನೀವು ಟೇಸ್ಟ್ ಮಾಡಲಿ ಅಂತ.
ಹಾಂ, ಓಕೆ ಓಕೆ ಓಕೆ. ಎಷ್ಟು ರೂಮ್ ನಿಮ್ಮ ಮನೆ?
ಮೂರು ರೂಮು ಇದು.
ಹಾಂ, ತ್ರೀ ಬಿ ಎಚ್ ಕೆ.
ಹಾಂ, ತ್ರೀ ಬಿ ಎಚ್ ಕೆ. ಇದು ನನ್ನ ಮಕ್ಕಳು ರೂಮು, ಇದು ನನ್ನ ಮಗಳು,
ಹ್ಞೂ, ಹಾಂ, ಖುಷಿ.
ಹ್ಞೂ, ಇದು ನಾನು. ಸೊ ಅದೇ ಒಟ್ಟಿಗೆ ಹಾಕಿದ್ದೀವಿ.
ಓ, ಇದು ಬೆಂಗಳೂರಾ?
ಹಾಂ, ಇಲ್ಲ ಮೈಸೂರು.
ಮೈಸೂರಿನ ಕುದುರೆ ಮೇಲೆ ಕೂತಿದ್ರಿ.
ಹಾಂ, ನಮ್ಮ ಪಕ್ಕದ ಮನೇಲಿ ಟಾಂಗಾದವ್ರು ಇದ್ದರು, ಅಂಕಲು, ದಾದಾ ಅಂತಿದ್ವಿ ನಾವು ಸಣ್ಣದ್ರಿಂದ.
ಹ್ಞೂ ಹ್ಞೂ, ಓಕೆ.
ಡೈಲಿ ಅವರು, ನಾನೇ ತುಂಬ ಸಣ್ಣವಳಿದ್ದಿದ್ದು, ಸೊ ಅವ್ರು ಬಂದು ಟಾಂಗಾ ಪಾರ್ಕ್ ಮಾಡೋಕ್ಕೆ ಮುಂಚೆ ನಂಗೊಂದು ರೌಂಡ್ ಕೊಡಿಸ್ಬೇಕಿತ್ತು.
ಹ್ಞೂ
ಇದು ಅವ್ರ ಮಗ.
ಹ್ಞೂ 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 ಹ್ಞೂ
ಸೊ ಡೈಲಿ ನಂಗೆ ಕೂರಿಸ್ಲೇಬೇಕು, ಅದು ಕಂಪಲ್ಸರಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅವರು ಹುಳ್ಳಿ ಕಾಳೆಲ್ಲ ಬೇಯಿಸ್ತಿದ್ರಲ್ಲ ಅವಾಗ, ಕಟ್ಟ, ಹಾಂ, ಅದ್ರದ್ದು ಕಟ್ಟೆಲ್ಲ ಕುಡಿಸ್ತಿದ್ರು ಹಾಗೆ.
ಹಾಂ, ಹೌದು, ಹಾರ್ಸ್ ಗ್ರಾಮ, ಹೌದು. ಹಾಂ, ಓಕೆ. ಅದು ಮಕ್ಕಳ ರೂಮು.
ಇದು ನಮ್ಮದು ಮಾಸ್ಟರ್ ಬೆಡ್ರೂಮು.
ಓಕೆ
ಸೊ ಇಷ್ಟೇ ಕಾಂಪ್ಯಾಕ್ಟ್ ಕಾಂಪ್ಯಾಕ್ಟ್ ಆಗಿರುತ್ತೆ.
ಓಕೆ.
ಇಲ್ಲ, ಇಲ್ಲಿ ವ್ಯೂ ಚೆನ್ನಾಗಿ ಕಾಣುತ್ತೆ ನೋಡಿ.
ಹ್ಞೂ.
ಸೊ
ಓ, ಆ್ಯಕ್ಚುಲಿ ನಿಮ್ಮ ಸ್ವರ್ಗ ಅಲ್ಲಿದೆ ಆ್ಯಕ್ಚುಲಿ.
ಹಾಂ ಹೌದು.
ಸೂಪರ್. ಅದೇನು ಸರ್ ಇದು ಕೆರೆನಾ?
ಇಲ್ಲ ಇಲ್ಲ, ಇದೆಲ್ಲ ಇದು ಸೀದೆ ಬ್ಯಾಕ್ ವಾಟರ್ಸು, ಚ ಸೌತ್ ಚೈನಾ ಸಿ ಎಲ್ಲ.
ಸಮುದ್ರದ ಹಿನ್ನೀರು. ಹಾಂ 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 ಹಾಂ,
ಅಲ್ಲಿ ಏರ್ಪೋರ್ಟ್ ಕಾಣಿಸ್ತಿದ್ಯಾ ಅಲ್ಲಿ ಫ್ಲೈಟ್ಗಳು?
ಅದು ಕಾಣ್ತಿದೆ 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 ನೋಡಿ, ಅಲ್ಲಿದೆ ಅಲ್ಲಲ್ಲಿ ಏರ್ಪೋರ್ಟ್ ಕಾಣ್ತಿದೆ.
ಹಾಂ ಹಾಂ, ಟೇಕ್ ಆಫ್ ಲ್ಯಾಂಡಿಂಗ್ ಎಲ್ಲ ಕಾಣುತ್ತೆ.
ಎಸ್ ಎಸ್ ಎಸ್. ಆಮೇಲೆ ಇದು ಕಂಟ್ರೋಲ್ ಸೆಂಟ್ರ್ ಕಾಣ್ತಿದೆ ನೋಡಿ ಅಲ್ಲಿ ನೀಟಿಗೆ.
ಹಾಂ, ನಮ್ಮ ಬಾಲ್ಕನಿಯಿಂದ ಇನ್ನೂ ನೀಟಾಗಿ ಕಾಣುತ್ತೆ ನಿಮಗೆ.
ಓಕೆ, ಆ ಕಡೆಯಿಂದ.
ಹಾಂ, ಇವಾಗ ಅಲ್ಲಿಂದ ಬ್ರಿಡ್ಜು ನಿಮ್ಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಲ್ಯಾಂಡ್ ಮಕಾವ್ ಮಕಾವ್ ಬ್ರಿಡ್ಜ್ ಮಾಡಿದ್ದಾರೆ.
ಓಕೆ, ಸೂಪರ್. ಹ್ಞೂ, ಹಾಂ, ಅದು ಬ್ರಿಡ್ಜ್ ಇದೆ ಅಲ್ಲಿ. ಹಾಂ ಹಾಂ,
ಇಲ್ಲಿಂದ ಮಕಾವ್ಗೆ ಡೈರೆಕ್ಟ್ ಬ್ರಿಡ್ಜು ಬ್ರಿಡ್ಜ್ ಬಸ್ಸಲ್ಲಿ.
ಓಕೆ, ಸೂಪರ್.
ಇದು ಬಾತ್ರೂಮ್ ಒಂದು ಅಟ್ಯಾಚ್ ಬಾತ್ರೂಮು.
ಓಕೆ,
ಸೊ ಅಲ್ಲೊಂದಿದೆ ನಾರ್ಮಲ್ ಕಾಮನ್ ಬಾತ್ರೂಮ್.
ಸೂಪರ್. ನೋಡಿ ನಮ್ಮ ದಿವ್ಯಾಕ್ ಅವರ ಕುಟುಂಬ.
ಎಷ್ಟು ಇದೊಂದು ಏಳೆಂಟು ವರ್ಷದ ಹಳೆ ಫೋಟೋನ?
ಹಾಂ, ಇಲ್ಲ, ಇದು ನನ್ನ ಮಗ ಹುಟ್ಟಿದಾಗ ಒಂದೂವರೆ ವರ್ಷ.
ಹ್ಞೂ
ನಂದು ಎರಡನೇ ಕೋ ಸಿಸ್ಟರ್ ಸಿಂಧು ಅಂತ, ಅವರು ಫೋಟೋಗ್ರಫಿ ಎಲ್ಲ ಮಾಡ್ತಿದ್ಲು.
ಹ್ಞೂ ಹ್ಞೂ
ಸೊ ಅವರು ಹಿಂಸೆ ಮಾಡಿ ತೆಗ್ಸಿ ತೆಗ್ಸಿ ಅಕ್ಕ ಫ್ಯಾಮಿಲಿ ಪಿಕ್ಚರ್ ಅಂತ. ಸೊ ಅವಳೇ ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡಿ ತೆಗ್ಸಿದ್ಲು ಅವಾಗ.
ವಾವ್,
ಸೊ ಅದು
ಸೂಪರ್. ಇದು ವಾರ್ಡ್ರೋಬು.
ಹಾಂ, ಸೊ ಅವಾಗ ಕೊಟ್ಟಿದ್ದು.
ಈ ಕಡೆ ನೀಟಾಗಿ ಒಂದು ವಾರ್ಡ್ರೋಬ್ ಮಾಡಿಸಿದ್ದಾರೆ.
ಹಾಂ,
ಅಲ್ಲೂ ಇದು ಲೈಫ್ ಲೈಫ್ ಸೈಜ್ ಮಿರರ್ ಇದೆ.
ಇದು ಹಾಂ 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 ನಮ್ಮದು ಹದಿನೇಳು ಇಲ್ಲಿ ಬಂದಷ್ಟೇ ಆಗಿದೆ, ಹದಿನೇಳು ವರ್ಷ, ಹದಿನ ಹದಿನೇಳುವರೆ ಹದಿನೆಂಟು ಆಗ್ತಾ ಇದೆ.
ಇದು ಮದುವೆದಿದು ಎಷ್ಟು ವರ್ಷ ಆಯ್ತು ಮದುವೆಗೆ? ಓಕೆ, ಮದುವೆ ಮುಂಚೆ ಸರ್ ಇಲ್ಲಿದ್ರಾ?
ಹಾಂ, ಅವರು ಇಲ್ಲೇ ಇದ್ದರು.
ಓಕೆ.
ಅವರು ಇಲ್ಲಿ ಮುಂಚೆ ಯು ಯು ಎಸ್ ಅಲ್ಲಿದ್ದರು, ಆಮೇಲೆ ಇಲ್ಲಿದ್ದರು.
ಹ್ಞೂ ಹ್ಞೂ
ಸೊ ಮದುವೆ ಆಗಿ ನಾನು ಇಲ್ಲೇ ಬಂದಿದ್ದು.
Okay okay
ಇದು ಇನ್ನೊಂದು ರೂಮು. ಶೌರ್ಯ ಸೇ ಹಾಯ್. ಅವು ಇವರಿಬ್ರು ಆಟ ಆಡ್ತಾ ಇದ್ದಾರೆ ಇವತ್ತು, ಸಂಡೇ ಅಲ್ಲ, ಸೊ ಬಟ್ಟೆಗಳೆಲ್ಲ ನಾವು ಹಿಂಗೆ ಮ್ಯಾನೇಜ್ ಮಾಡ್ಕೋಬೇಕು.
ಓಕೆ ಹಾಯ್.
ಇದು ಇವರು ನೇಹ ಮತ್ತು ಚಂದನ್ ಅವ್ರದ್ದು ಮದುವೆ ಫೋಟೋ.
ಹಾಂ, ಓಕೆ. ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಕಲಾವಿದೆ ನೋಡಿ ಇಲ್ಲಿ. ನಿಮ್ಗವ್ರಿಗೂ ಏನು ರಿಲೇಷನ್ಶಿಪ್ಪು?
ಹಾಂ, ಇವರು ಅದೇ ಫೋಟೋಗ್ರಫಿ ಮಾಡ್ತಿದ್ರು ಅನ್ನಲ್ಲ, ಅವ್ರು ನನ್ನ ಎರಡನೇ ಓರ್ಗಿತಿ, ನನ್ನ ಹಸ್ಬೆಂಡ್ ತಮ್ಮನ ಹೆಂಡತಿ.
ಹಾಂ ಹಾಂ ಹಾಂ
ಇವರು ನನ್ನ ಮೂರನೇ ಓರ್ಗಿತಿ, ಕೊನೆ ತಮ್ಮ ಚಂದನ್ ಕೊನೆ ತಮ್ಮ ಆಗಬೇಕು ನನ್ನ ಮೈದ್ನ.
ಓ, ಇವ್ರಿಗೆ.
ಹೌದು, ಸ್ವಂತ ತಮ್ಮ.
Okay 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 okay. Neha ಅವರ ಯಜಮಾನ್ರು, ನಿಮ್ಮ ಯಜಮಾನ್ರು ತಮ್ಮ.
ಹಾಂ, ನಾನು ಅವ್ರ ಅತ್ತಿಗೆ, ಆ ಥರ.
Wow, super, very nice, super super.
ಹಾಂ, So ಅವ್ರು ಇಲ್ಲೇ ಇದ್ದಿದ್ದು ಮುಂಚೆ, ಅಂದರೆ ಇಲ್ಲೇ ಕೆಲಸ ಮಾಡ್ತಿದ್ರು ಅವ್ರ ಹಸ್ಬೆಂಡು.
ಹ್ಞೂ ಹ್ಞೂ
ಕೋವಿಡ್ ಆದಮೇಲೆ ಅಲ್ಲಿ ಶಿಫ್ಟ್ ಆಗಿ ಇವಾಗ ಅವರು ರಾಜಾರಾಣಿ ಆ್ಯಕ್ಟಿಂಗು ಅಂತರಪಟ ಎಲ್ಲ ಮಾಡ್ತಾಯಿದ್ದಾರೆ.
Very nice, super.
So on and off ಇಲ್ಲಿದ್ದು ಬಿಸ್ನೆಸ್ಸು ಅದು ಎಲ್ಲ ಮಾಡ್ತಾರೆ. ಸೊ ಇಲ್ಲಿದ್ರಲ್ಲ, ಸೊ ಅದು ಇದು ಆ್ಯಕ್ಚುಲಿ ಅವ್ರ ರೂಮ್ ಅಂತ ಮಾಡಿದ್ದಿದ್ದು.
ಹ್ಞೂ ಹ್ಞೂ <laughs> ಓಕೆ
ಸೊ ಹಾಗಾಗಿ ಈ ರೂಮಲ್ಲಿ ಅವ್ರದ್ದು ಅವ್ರದ್ದೇ ಫೋಟೋಗಳೆಲ್ಲ ಇತ್ತು.
ಓಕೆ. ಮಕ್ಕಳೇನು ಓದ್ತಿದ್ದಾರೆ?
ಮಕ್ಕಳು, ನನ್ನ ಮಗಳು ನೈನ್ತ್ ಸ್ಟ್ಯಾಂಡರ್ಡು, ನನ್ನ ಮಗ third standard.
ಹಾಂ, Okay okay. Chinese compulsory ಕಲಿಬೇಕು.
Chinese compulsory. ಇಬ್ಬರು ಮಾತಾಡ್ತಾರೆ ಚೈನೀಸ್ ಎಲ್ಲ.
ಹಾಂ
ನನ್ನ ಮಗಳು ಫ್ಲೂಯೆಂಟಾಗೆ ಮಾತಾಡ್ತಾಳೆ, ರೈಟ್ ರೀಡಿಂಗ್ ರೈಟಿಂಗ್ ಎಲ್ಲ ಮಾಡಬೇಕು.
ಹ್ಞೂ ಹ್ಞೂ
ಮಾಮೂಲಿ ನಮ್ಮದೇನು ಲ್ಯಾಂಗ್ವೇಜ್ ಕನ್ನಡ ಲ್ಯಾಂಗ್ವೇಜ್ ಎಕ್ಸಾಮ್ ಎಲ್ಲ ಇರುತ್ತಲ್ಲ, ಆ ಥರ ಮಾಡಲೇಬೇಕು ಅವರು.
ಮಾಡಲೇಬೇಕು.
ಚೈನೀಸ್ ಇಂಗ್ಲೀಷ್ ಇರುತ್ತೆ, ಬೇರೆದೆಲ್ಲ ಇಂಗ್ಲೀಷಲ್ಲಿದೆ, ಚೈನೀಸ್ ಒಂದು ಲ್ಯಾಂಗ್ವೇಜ್ ಕಲಿಬೇಕು.
ಇಂಗ್ಲೀಷ್ ಇದ್ದೇ ಇರುತ್ತೆ. ಸೇಮ್ ಅಲ್ಲಿ ಕ ಬೆಂಗಳೂರು.
ಹಾಂ, ಬಟ್ ಚೈನೀಸ್ ಮೀಡಿಯಮ್ ಸ್ಕೂಲ್ಗಳೇ ಇದೆ, ಇಂಗ್ಲೀಷ್ ಮೀಡಿಯಮ್ ಆ ಥರ ಬೈಲಿಂಗ್ವಲ್ಲೂ ಇದೆ.
ಹ್ಞೂ ಹ್ಞೂ
ಇಂಗ್ಲೀಷ್ ಮೀಡಿಯಮಲ್ಲಿ ಚೈನೀಸ್ ಒಂದು ಲ್ಯಾಂಗ್ವೇಜ್ ಕಲೀಲೇಬೇಕು ಅವರು ಲೋಕಲ್ ಸ್ಕೂಲ್ಸಲ್ಲಿದ್ದರೆ.
ಹ್ಞೂ ಹ್ಞೂ
ಇಂಟರ್ನ್ಯಾಷನಲ್ ಇದ್ರೂ ಚೈನೀಸ್ ತುಂಬ ಸಿಂಪ್ಲಿಫೈಡು, ಪುತುಂಗ್ವಾ ಮ್ಯಾಂಡ್ರಿನ್ ಕಲಿಬೇಕು.
ಹಾಂ
ಇಲ್ಲಿ ಕ್ಯಾಂಟನೀಸ್ ಇರೋದು ಹಾಂಗ್ಕಾಂಗಲ್ಲಿ.
ಹಾಂ
ಸೊ ಕ್ಯಾಂಟನೀಸ್ ಒಂಥರ ಕನ್ನಡ ಇದ್ದಂಗೆ, ಮ್ಯಾಂಡ್ರಿನ್ ಒಂಥರ ಹಿಂದಿ ಇದ್ದಂಗೆ. ಸೊ ಸ್ವಲ್ಪ ಯೂನಿವರ್ಸಲ್ಲಿ ಮ್ಯಾಂಡ್ರಿನ್ ಇದ್ದರೆ ಸಿಂಗಪೂರು, ಚೈನಾ, ಇಲ್ಲಿ ಎಲ್ಲ ಕಡೆ. ಸೊ ನನ್ನ ಮಗಳು ಎರಡೂ ಕಲ್ತಿದ್ದಾಳೆ, ಮ್ಯಾಂಡ್ರಿನ್ನು ಕ್ಯಾಂಟನೀಸು.
ಹ್ಞೂ
ಇವನಿನ್ನ ಮ್ಯಾಂಡ್ರಿನ್ ಕಲಿಬೇಕು, ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾನೆ, ಕ್ಯಾಂಟನೀಸ್ ಕಲಿತಾ ಇದ್ದಾನೆ.
ಓಕೆ, ವೆರಿ ನೈಸ್.
ಸೊ ಇವ್ರ ಮಕ್ಕಳು ಇವಾಗ ಕಿಂಡರ್
ಇನ್ನು ನನಗೆ
ನ್ಯೂ ಕಾರ್ನ್
ಗಾರ್ಡನ್.
ಕೆ ತ್ರೀ, ಒಬ್ಬ ಕೆ Three, ಇನ್ನೊಬ್ಬ ಇನ್ನೂ ಒನ್ ಆ್ಯಂಡ್ ಹಾಫ್ ಇಯರ್
K three.
ಹ್ಞೂ ಹ್ಞೂ
ಬರ್ತಾರೆ.
Super super.
ನಾನು ನಿನ್ನೆ ನೋಡ್ತೀನಿ.
ಬನ್ನಿ ಟಿಫನ್ ಮಾಡೋಣ ಬನ್ನಿ.
ಮನೆ ಊಟ ಮಾಡಿ, ನಿಮ್ಮದೇ ಮನೆ ಅಂದ್ಕೊಂಡು ಹಾಕ್ಕೊಂಡು ಆರಾಮಾಗಿ ತಗೊಳ್ಳಿ.
ಸರ್, ನಿಮ್ಮ ಮನೆಯಿಂದ ಈ ಬಾಲ್ಕನಿಯಿಂದ ಒಳ್ಳೆ ವ್ಯೂ ಇದೆ ಸರ್.
ಹೌದೌದು
ಏನಂತ ಕರೀತಾರೆ ಈ ಜಾಗಕ್ಕೆ?
ಸರ್, ಅದು ಎದುರುಗಡೆ ಕಾಣ್ತಾ ಇರೋದು ಏರ್ಪೋರ್ಟ್, ಹಾಂಗ್ಕಾಂಗ್ ಏರ್ಪೋರ್ಟ್ ಅದು.
ಹ್ಮ್
ಆಮ್, ಇದೆಲ್ಲ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ಗಳು.
ಹ್ಮ್
ಮಧ್ಯ ಇದು ಸಿ ಅಂದ್ರೆ ಅದು ಪೂರ್ತಿ ನೀವೇನು ನೋಡ್ತಾ ಇದ್ರಲ್ಲ ಏರ್ಪೋರ್ಟು, ಅದು ಮ್ಯಾನ್ ಮೇಡ್ ಐಲ್ಯಾಂಡ್.
ಹ್ಮ್
ಅಂದ್ರೆ ಪೂರ್ತಿ ಅದನ್ನೆಲ್ಲ ಹೊಸದಾಗಿ ಮಣ್ಣು ಹಾಕಿ ಕಲ್ಲು ಹಾಕಿ ಅದನ್ನ ಕಟ್ಟಿರೋಂಥ ಒಂದು ಐಲ್ಯಾಂಡ್ ಅದು ಪೂರ್ತಿ. ಅದು ಸಮುದ್ರ ಮಧ್ಯದಲ್ಲಿ.
ಅಂದ್ರೆ ಅಲ್ಲಿ ಇದೇ ಸಮುದ್ರ ಕಂಟಿನ್ಯೂಷನ್ ಇತ್ತು.
ಹ್ಮ್
ಸೊ ಇನ್ ಇಲ್ಲಿ ಇದು ಪರ್ಮನೆಂಟ್ ಮನೆ ಆಗಿರೋದ್ರಿಂದ ಇನ್ನು ನಿಮ್ಮ ಲೈಫ್ ಇಲ್ಲಿ ನಡೆಯುತ್ತೆ ಇನ್ನು.
ಹ. ಹೌದು, ಇದು ಆ, ಅಂದ್ರೆ ಈಗ ನಾವೇ ತಗೊಂಡ ಈಗ ಏನಿದೆ ಅಂತಂದ್ರೆ ಇಲ್ಲಿ ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ ಬ್ರಿಟಿಷ್ ಅವರು ಹಾಂಗ್ಕಾಂಗ್ನ ಬಿಟ್ಟೋದ್ರು. ಅವ್ರು ಬಿಟ್ಟು ಹೋಗ್ಬೇಕಾದ್ರೆ ಏನ್ ಹೇಳಿದ್ರು, ಐವತ್ತು ವರ್ಷ ಇದು ಹಾಂಗ್ಕಾಂಗ್ ಹಾಂಗ್ಕಾಂಗ್ ಆಗೇ ಇರುತ್ತೆ.
ಓ
ಸೊ ಐವತ್ತು ವರ್ಷ ಆದ್ಮೇಲೆ ಚೈನಾ ಟೇಕ್ ಓವರ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ಟೂ ತೌಸಂಡ್ ಫಾರ್ಟಿ ಸೆವೆನ್ವರೆಗೂ ಈ ಇಲ್ಲಿರೋ ಮನೆಗಳೆಲ್ಲ ಈಗ ಹೆಂಗಿದೆಯೋ ಹಾಗೆ ಇರುತ್ತೆ.
ಹ್ಮ್
ಆದ್ಮೇಲೆ ಆದ್ಮೇಲೂ ಹಾಗೆ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲೆಲ್ಲ ನಾವು ಸ್ವಂತ ಲ್ಯಾಂಡ್ ತೊಗೊಳಕ್ಕಾಗಲ್ಲ. ಇದು ನೈಂಟಿ ನೈನ್ ಇಯರ್ಸಿಗೆ ಲೀಸ್ ಅಷ್ಟೇ. ಮನೆ ತೊಗೊಂಡಿದ್ರು ಈ ಮನೆನೂ ನೈಂಟಿ ನೈನ್ ಇಯರ್ಸಿಗೆ ಲೀಸ್ ಅನ್ನೋ ಥರ ಗೌರ್ಮೆಂಟ್ ಕಡೆಯಿಂದ.
ಇವನ್ ಈ ಮನೆ
ಸೊ ಪ್ರತಿ ನೈಂಟಿ ನೈನ್ ಇಯರ್ಸ್ಗೆ ನಮಗೆ ರಿನ್ಯೂ ಆಗುತ್ತೆ. ಈಗ ನನ್ನ ಮಕ್ಳುಗಳು ಯಾರಾದರೂ ಯಾರಿಗಿದು ಹೋಗುತ್ತೆ, ಅದು ರಿನ್ಯೂ ಆಗುತ್ತೆ.
ಹ್ಮ್
ಇವ್ರೇನಾದರೂ ಇಲ್ಲಿ ಹೊಡೆದಾಕಿ ಮತ್ತೆ ಬೇರೆ ಏನೇ ಕಟ್ಟಿದ್ರು ಅದನ್ನು ಹಂಗೇನೆ ಸೇಮ್ ಅಷ್ಟೇ ನಮಗೆ ಓನರ್ಶಿಪ್ ಇರುತ್ತೆ, ಅದು ಹಂಗೆ ಕಂಟಿನ್ಯೂ ಆಗುತ್ತೆ.
ಹ್ಮ್ ಓಕೆ. ಸೊ ಈಗ ಇದು ಚೈನಾ ಅಕ್ವೈರ್ ಮಾಡಿಲ್ಲ, I mean two thousand forty ಸೆವೆನ್ಗದು.
ಇನ್ನೂ ಮಾಡಿಲ್ಲ. ಫಾರ್ಟಿ ಸೆವೆನ್ಗೆ ಆಪ್ಷನ್ ಇದೆ, ನಾವು ಚೈನಾ ಜೊತೆ ಸೇರ್ಕೋಬೋದು ಅಥವಾ ಚೈನಾ ಟೇಕ್ ಓವರ್ ಮಾಡ್ಬೋದು ಅಥವಾ ಇಂಡಿಪೆಂಡೆಂಟ್ ಆಗು ಇಡ್ಬೋದು.
ಹ್ಮ್ ಬಟ್ ಚೈನಾ ಸ್ಪೆಷಲ್ ಅಡ್ಮಿನಿಸ್ಟ್ರೇಷನ್ ಝೋನಲ್ಲಿ ಇದೆ ಇದು ಅಂತೇನೋ.
ಅದಕ್ಕೆ ಸ್ಪೆಷಲ್ ಅಡ್ಮಿನಿಸ್ಟ್ರೇಷನ್ ಝೋನ್ ಅಂದ್ಬಿಟ್ಟು ಮಾಡಿರೋದು.
ಹಾಂ
ಸೊ ಇದು ಮತ್ತು ಮಕಾವು ಎರಡು ಸ್ಪೆಷಲ್ ಅಡ್ಮಿನಿಸ್ಟ್ರೇಷನ್ ಝೋನ್ ಅಂದ್ಬಿಟ್ಟು ಮಾಡಿದ್ದಾರೆ. ಸೊ ಅದಕ್ಕಿನ್ನೂ ಟೇಕ್ ಓವರ್ ಆಗಿಲ್ಲ.
ಹ್ಮ್ ಹ್ಮ್ ಓಕೆ.
ಬಟ್ ಸ್ಟಿಲ್ ಇವ್ರಿಗೆ ಈಗ ಮಿಲಿಟರಿ ಸಪೋರ್ಟ್, ಬೇರೆ ಏನೇ ಸಪೋರ್ಟು ಚೈನಾ ಗೌರ್ಮೆಂಟಿಂದನೇ ಬರೋದು.
ಓ, ಆ ಬ್ಯಾಕಪ್ ಇದೆ.
ಬ್ಯಾಕಪ್ ಇದೆ, ಏನೇ ಬೇಕಾದರೂ ಅವರಿಂದ ಬರುತ್ತೆ. ಬಟ್ ಆದಷ್ಟು ಡೇ ಟು ಡೇ ಆಪ್ರೇಷನ್ಸ್ನ ಇವರು ಸಪ್ರೇಟಾಗಿ ಇಟ್ಟಿರ್ತಾರೆ.
ಹೇಗಿರುತ್ತೆ ಇಲ್ಲಿ ಲೈಫ್? ಅಂದ್ರೆ ನೀವು ಮಂಡ್ಯದವರು, ಮೂಲ ಮಂಡ್ಯ ಜಿಲ್ಲೆಯವರು, ಇಲ್ಲಿದ್ದೀರಿ, ಸಾಫ್ಟ್ವೇರ್ ಕೆಲಸ ಮಾಡ್ತೀರಿ ಬ್ಯಾಂಕ್ ಆಫ್ ಅಮೆರಿಕಾದಲ್ಲಿ.
ಲೈಫು
ಸೊ ಏನು ವ್ಯತ್ಯಾಸ ಅನ್ಸುತ್ತೆ ನಿಮ್ಗೆ ಇಲ್ಲಿ?
ಸರ್, ಲೈಫು ಅನುಕೂಲ ಇದೆ.
ಹ್ಮ್
ಅಂದರೆ ಎಲ್ಲ ಸಿಂಪಲ್. ಈಗ ನೀವು ಬೆಳಗ್ಗೆ ಎದ್ದು ನೀವು ಆಫೀಸ್ಗೆ ಹೋಗೋದೇ ಆಗಲಿ, ಬರೋದೇ ಆಗಲಿ, ಏನೇ ಮಾಡೋದೇ ಆಗಲಿ, ಇಲ್ಲಿ ಸಖತ್ ಸಿಂಪಲ್. ಹೊಡೆದಾಟ ಇಲ್ಲ, ಏನೂ ಇಲ್ಲ.
ಅಂದ್ರೆ ಇನ್ what terms?
ಅಂದರೆ ಇವಾಗ ಬೇಸಿಕ್ ಇದಕ್ಕೆ ನಾವು ತುಂಬ ಕಷ್ಟಪಡೋಂಗಿಲ್ಲ.
ಹ್ಮ್
ಓಕೆ, ಈಗ ನಾನು ಆಫೀಸ್ಗೆ ಹೋಗ್ಬೇಕು ಅಂದರೆ ಕೆಳಗಡೆ ಹೋದ ತಕ್ಷಣ ಈಗ ಅಲ್ಲಿ ನೋಡೋದ್ರಲ್ಲಿ ಬಸ್ ಸ್ಟಾಪ್, ಅಲ್ಲಿ ಬಸ್ ತೊಗೊಂಡ್ರೆ ನಿಮಗೆ ಮೂವತ್ತೈದು ನಿಮಿಷಕ್ಕೆ ಆಫೀಸಲ್ಲಿ ಇರ್ತೀವಿ ನಾವು.
ಹ್ಮ್
ಯಾವುದು ರಶ್ ಇರಲ್ಲ, ತೊಂದರೆ ಇರಲ್ಲ, ಬಸ್ ಮಿಸ್ ಆಯಿತು ಅಂತಿರಲ್ಲ, ಯಾವುದೂ ಇರಲ್ಲ, ಎಲ್ಲ ಟೈಮ್ ಟೈಮ್ ಕರೆಕ್ಟಾಗಿ ರನ್ ಆಗ್ತಾ ಇರುತ್ತೆ.
ಹ್ಮ್
ನಾವು ಬೇಸಿಕ್ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋವಂಥದ್ದು ಇರಲ್ಲ ತೊಂದರೆಗಳಿಗೆ.
ಹ್ಮ್
ಇಲ್ಲಿ ಯಾವುದೋ ಒಂದು ಗೌರ್ಮೆಂಟ್ ಕೆಲಸ ಆಗಲಿ, ಏನೇ ಆಗಲಿ, ಎಲ್ಲ ಐದೈದು ನಿಮಿಷಕ್ಕೆ ಮುಗಿದೋಗ್ಬಿಡುತ್ತೆ ಕೆಲಸಗಳು. ಯಾವುದು ಏನು ತೊಂದರೆ ಇಲ್ಲ.
ಸರ್ಕಾರಿ ಕೆಲಸಗಳು.
ಏನೇ ಈಗ ನಾವು ಏನೇ ಸರ್ಕಾರಿ ಆಫೀಸಿಗೆ ನಾವು ಹೋದರೆ ಎಲ್ಲ ಪ್ಲ್ಯಾಂಡ್ ಆಗಿರುತ್ತೆ, ಕರೆಕ್ಟಾಗಿರುತ್ತೆ, ನಿಮ್ಗೆ ಅಪಾಯಿಂಟ್ಮೆಂಟ್ಗಳಿರುತ್ತೆ.
ಹ್ಞೂ
ನಿಮ್ದು ಯಾವುದು ಏನು ಹೊಡೆದಾಡ ಇದು ಆಗಲ್ಲ ಅದಾಗಲ್ಲ, ಲಂಚ ಕೊಡೋದು ಅದು ಕೊಡೋದು, ಇನ್ಫ್ಲೂಯೆನ್ಸ್ ಮಾಡಿಸೋದು, ಈ ಥರದ್ದು ಏನೂ ನೆಸೆಸಿಟಿ ಇಲ್ಲ,
ಲಂಚ ಕೊಟ್ಟಿದ್ದಾರೆ, ಡಿಲೇ ಮಾಡೋದು,
ಏನೂ ಇಲ್ಲ ಆ ಥರದ್ದು ಏನೂ. ನಿಮ್ಗೆ ನಾ ಹೇಳಿದ್ನಲ್ಲ, ಬೇಸಿಕ್ ಲೈಫ್ಗೆ ನಿಮ್ಗೆ ಎಲ್ಲಿ ತೊಂದರೆ ಇಲ್ಲ, ಎಲ್ಲ ಅನುಕೂಲ ಸ್ಮೂತ್.
ಸ್ಮೂತಾಗಿ ನಡೆದ್ಬಿಡುತ್ತೆ.
ಕೆಳಗಡೆ ಹೋಗ್ತೀರಾ ನೀವು, ಎಲ್ಲ ಶಾಪ್ಸ್ಗಳಿರುತ್ತೆ, ನಿಮ್ಗೆ ಏನು ಬೇಕು ಖರೀದಿ ಮಾಡ್ತೀರಾ, ಆರ್ಡ್ರ್ ಮಾಡ್ತೀರಾ, ಎಲ್ಲ ಬರುತ್ತೆ. ಸೊ ಡೇ ಟು ಡೇ ಲೈಫ್ಗಳಿಗೆ ತೊಂದರೆ ಇಲ್ಲ, ಅನುಕೂಲ ಚೆನ್ನಾಗಿರುತ್ತೆ, ಎಲ್ಲೂ ನಾವು ಕಷ್ಟಪಡೋಂಗಿರಲ್ಲ. ಪಬ್ಲಿಕ್ ಈಗ ಮಕ್ಳುಗಳಿಗೆಲ್ಲ ಅದೆಲ್ಲ ಗೌರ್ಮೆಂಟ್ ಸ್ಕೂಲ್ಗಳದು, ಮೇನ್ ಗೌರ್ಮೆಂಟ್ ಸ್ಕೂಲ್ಗಳದು.
ಯಾವುದು? ಹೌದು, ಗೌರ್ಮೆಂಟ್ ಸ್ಕೂಲಾ ಇದೆ? ಇದು ಗೌರ್ಮೆಂಟ್ ಸ್ಕೂಲ್ ಬಿಲ್ಡಿಂಗು.
ಹೌದು, ಇದೊಂದು ಮತ್ತು ಅದ್ರ ಪಕ್ಕ ಎರಡೂ.
ಹ್ಞೂ ಅಲ್ಲೇ ಇದೆಯಲ್ಲ, O U college and primary school. So government, so education ಎಲ್ಲ ನಡಿ ನೀಟಾಗಿ ಆಗ್ಬಿಡುತ್ತೆ ಇಲ್ಲಿ.
so ಎಜುಕೇಷನ್ ಎಲ್ಲ ನೀಟಾಗುತ್ತೆ ಏನು.